ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಸೌಹಾರ್ದ ಕಡೆಯಿಂದ ಜೊತೆಗೂಡಿ ಅನ್ನ ಪ್ರಸಾದ ಸೇವೆ ಮಾಡಿದರು ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಮತ್ತು ದೇಶದ ಮೂಲೆ ಮೂಲೆಯಿಂದ ಬಂದಿರುವ ಭಕ್ತಾದಿಗಳಿಗೆ ನಾವು ಅನ್ನ ಪ್ರಸಾದ ಸೇವೆ ಸಲ್ಲಿಸುತ್ತಿದ್ದೇವೆ ಅನ್ನ ಪ್ರಸಾದ ಸ್ವೀಕಾರ ಮಾಡಿ ಪುನೀತರಾಗಿ ಹೋಗಬೇಕು ನಮ್ಮ ಬೀದಿ ವ್ಯಾಪಾರಿ ಸಂಘದಿಂದ ಇಂದು ಒಂದು ಸಣ್ಣ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದು ಬೀದಿ ವ್ಯಾಪಾರ ಸಂಘದ ರಾಜ್ಯ ಅಧ್ಯಕ್ಷ ಜಗನಾಥ್ ಸೂರ್ಯವಂಶಿ ಹೇಳಿದರು ಇದೇ ಸಮಯದಲ್ಲಿ ಸಂಘದ ಮುಖಂಡರಾದ ಶ್ರೀ ಚಂದ್ರಶೇಖರ್ ಪಾಟೀಲ್ ವಕೀಲರು ದತ್ತು ಬಾಸಗಿ ವಿಚಲ್ ವಾಲಿಕರ್ ಬಾಬು ಪರಿಟ್ ಅಶೋಕ್ ಬಾಗೋಡಿ ಮಲ್ಲಿಕಾರ್ಜುನ್ ಮುಂತಾದವರು ಅನ್ನ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮಹಾಪ್ರಸಿದ್ಧ ಆದಂಥ ಭಾರತ ದೇಶದಲ್ಲೇ ಆದಂಥ ಗಾಣಪುರ ದತ್ತ ಮಹಾರಾಜವರ ಪಾಲ್ಕಿ ಉತ್ಸವ ಆಗಿ ಪ್ರತಿ ವರ್ಷದಂತೆ ನಾವು ಅನ್ನಪ್ರಸಾದವನ್ನು ಜನ ಕಲ್ಯಾಣಕ್ಕಾಗಿ ನಾವು ಏನದ ಅನ್ನಪ್ರಸಾದ ಮಾಡ್ತಿದ್ದೆವು ಅದು ಜ ದತ್ತ ಮಹಾರಾಜವರು ಜನಕಲ್ಯಾಣ ಜನಗಳಿಗೆ ಈ ನಾಡಿನ ಜನಕ ಎಲ್ಲ ರೀತಿ ಆರೋಗ್ಯ ಮಾನವ ಕುಲಕ ಆರೋಗ್ಯ ಸಿಂಪತ್ತಿ ಆಯಸ್ವಿ ಕೊಟ್ಟು ಕಾಪಾಡಲಿ ದತ್ತ ಮಹಾರಾಜವರು ಈ ನಾಡಿನ ಜನತೆಗೆ ಆಶೀರ್ವಾದ ಅಂತ ನಾನು ಕರ್ನಾಟಕ ರಾಜ್ಯ ಬೀದಿ ಅಪ್ಪಳ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾನು ದತ್ತ ಮಹಾರಾಜದ ಎಲ್ಲ ಆಂಧ್ರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ರಾಷ್ಟ್ರ ಎಸ್ಟೇಟ್ಲಿಂದ ಬಂದಂಥ ಭಕ್ತಾದಿಗಳಿಗೆ ನಾನು ಸಣ್ಣವ ನಾನು ದೊಡ್ಡ ಿಲ್ಲ ಈ ಕಾರ್ಯಕ್ರಮಕ್ಕೆ ಬಂದಂಥ ಶೋಭೆ ತಂದಂತ ನಮ್ಮ ನ್ಯಾಯವಾದಿಗಳಾದ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತು ನಮ್ಮ ಆತ್ಮೀಯ ಸೋದರಾದಂಥ ಜೆ ಕನ್ನಡಿಗಿರ ಸೇನೆ ಅಧ್ಯಕ್ಷರಾದಂಥ ದತ್ತು ಅವರು ಮತ್ತು ವಿಠಲ್ ವಾಲಿಕರ್ ಅವರು ಮಲ್ಲು ಅವರು ನಮ್ಮ ಆತ್ಮೀಯ ಸೋದರಾದಂಥ ಇನ್ನೊಬ್ಬ ಚಂದ್ರಾಸ ಜಿತ್ರಿ ಅವರು ನಮ್ಮ ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸಂಘಿಂದ ನಮ್ಮ ಬಾಬು ಆಯಿತು ನಮ್ಮ ಅಶೋಕ್ ಭಾಗೋಡಿ ಆಯಿತು ನಮ್ಮ ಎಲ್ಲ ಅಶೋಕ್ ರೆಡ್ಡಿ ಎಲ್ಲ ಬೆಂಕಿನ ನಿರ್ದೇಶಕರು ನಾವು ನಾನು ಒಬ್ಬ ದೊಡ್ಡವಲ್ಲ ನಾನು ಒಬ್ಬ ಮಾಡಿದ್ರೆ ಆಗಲ್ಲ ಎಲ್ಲ ನಮ್ಮ ಸಂಘಟನಾ ಸೋದರರು ಸೋದರರು ಮತ್ತು ನ್ಯಾಯಾಧೀಶಗಳು ಕೆಲವು ಉದ್ಯಮಿಗಳು ಮತ್ತು ಇಲ್ಲಿನ ಈ ಈಗ ನಾವು ಕಾರ್ಯಕ್ರಮ ಗಣಗಪುರ ರಾಚಣ ಮಠದಲ್ಲಿ ಏನು ಅನ್ನ ಸಂತ ಮಾಡ್ತಾ ಇದ್ದೀವಿ ಇದ್ರ ಮಾಲೀಕರಾದಂಥ ಗೌಡರು ಅವರು ಸಹಕಾರ ಮತ್ತು ಗಣೇನವ್ರು ಅಂತ ಇದ್ರೆ ಇಲ್ಲಿ ಶಿವಚಲನವರು ಗಣ್ಯನವರು ಅವರು ಸಹಕಾರ ಎಲ್ಲ ಇಲ್ಲಿ ಗಣಗಪ್ಪುರದೂ ಕೆಲವು ಉದ್ದಿಮೆದವ್ರಿಗೂ ಗೌಡರು ಸಹಕಾರ ಎಲ್ಲರ ಸಹಕಾರದಿಂದ ನಾನು ಇವತ್ತು ಏನದ ಇವತ್ತು ಅನ್ನ ಮಹಾಪ್ರಸಾದ ಇದ್ದೀನಿ ಈಗ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಸಭೆ ಬಂದಂಥ ನಮ್ಮ ಆತ್ಮೀಯ ಸೋದರರಿಗೆ ಎಲ್ಲರಿಗೆ ದತ್ತ ಮಹಾರಾಜ ಅವರಿಗೆ ಆರೋಗ್ಯಲಿಂದ ಐಸಿ ಅರಮಿ ಸಿಂಪತಿ ಕೊಟ್ಟು ಕಾಪಾಡಲಿ ಅವ್ರಿಗೆ ಉನ್ನತ ಮಟ್ಟಕ್ಕೆ ಬೆಳಿರೋಂಥ ನಾ ಆಶೀರ್ವಾದ ಮಾಡ್ತೀನಿ ಎಲ್ಲ ಜನ ಕಲ್ಯಾಣಕ್ಕೆ ಒಳ್ಳೆಯದ ಒಳ್ಳೇದಾಲಿ ಮಾನವ ಕುಲಕ್ಕಂತ ಪ್ರಯತ್ನಿಸ್ತೀನಿ ಕುಂಟಲ ಅಕ್ಕಿ ಮತ್ತಪ್ಪ ಅಂದ್ರೆ ಒಂದು ಕುಂಟಲ್ ಒಂದೂವರೆ ಕುಂಟಲ್ ಬೂಂದಿ ಸಾವಿರಾರು ಜನರಿಗೆ ನಾನು ಆದಷ್ಟು ಪ್ರತಿ ವರ್ಷ ನಾನು ಅನ್ನ ಪರಿಸ್ ಮಾಡ್ತಾ ಬಂದಿದ್ದೀನಿ ಇವತ್ತಿಂದ ಪಾಲಕಿ ಉತ್ಸವಗಂಗಿ ಗಡಿ ಮೊಸರಿನ ಗಡಿಗೆಯನ್ನು ಇವತ್ತು ಹೊಡೆದು ಪಾಲಕಿ ಮಾಡ್ತಾ ಇದ್ದಾರೆ ಜನ ಕಲ್ಯಾಣಕ್ಕೆ ಒಳ್ಳೇದಾಲಿ ಅಂತ ದತ್ತ ಮಹಾರಾಜರು ಆಶೀರ್ವಾದ ಪಡಿಲಕ್ಕ ಎಲ್ಲ ರಾಜ್ಯಲ್ಲಿಂದ ಜನ ಬರ್ತಾರೆ ಲಕ್ಷಾಂತರ ಜನ ಬರ್ತಿದಾರೆ ಇದು ಒಂದು ದೊಡ್ಡ ಯಾತ್ರೆ ಇದು ಪಾಲಿಕೆ ಇಲ್ಲಿಂದ ಸಂಗಮಕ್ಕೆ ಹೋಗಿ ಸಂಗಮಲಿಂದ ಮತ್ತೆ ಪರ್ತ ಗುಡಿಗೆ ಬರ್ತದ ಲಕ್ಷಾಂತ ಜನಗಳು ಇದ್ರ ದರ್ಶನ ಪಡೆದು ಲಾಭಕ್ಕೆ ತಗೊಳ್ತಿದ್ದಾರ ಜನರು ಅದೇ ಲಾಭ ತೊಗೊಳ್ಲಕ್ಕ ಈಗಲ್ಲೆಲ್ಲ ನಮ್ಮ ಸದಸ್ಯರು ಭಕ್ತರು ಬಂದಂಥ ದತ್ತ ಮಹಾರಾಜವರು ಕಾಪಾಡಿ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಇವತ್ತಿನ ದಿವಸ ನಾ ಬಯಸುತ್ತೇನೆ ಎಲ್ಲರಿಗೆ ಧನ್ಯವಾದಗಳು ನಮ್ಮ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಕಡೆಯಿಂದ ಹಾಗೂ ನಮ್ಮ ಸವಾರದ ಕಡೆಯಿಂದ ಇವತ್ತು ಅನ್ನ ಅನ್ನದ ದಾಸೋಹ ಮಾಡ್ತಾ ಇದ್ದೀವಿ ಅದು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಸಹೋದ್ಯೋಗಿಗಳು ಹಾಗೂ ನಮ್ಮ ನಿರ್ದೇಶಕರ ಜೊತೆಗೂಡಿ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಮಾಡೀವಿ ಇಲ್ಲಿ ಸುಮಾರು ಎತ್ತರ ಆಶ್ರಯದಲ್ಲಿ ನಮ್ಮ ಕರ್ನಾಟಕದವರಲ್ಲದೆ ಮಹಾರಾಷ್ಟ್ರ ಆಂಧ್ರ ತೆಲಂಗಾಣ ಎಲ್ಲ ಕಡೆಯಿಂದ ಜನರು ಬರ್ತಾರ ಇಲ್ಲಿ ದತ್ತನ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ದತ್ತ ದತ್ತ ಮಹಾರಾಜರು ಅವರು ಎಲ್ಲರನ್ನು ಕಾಪಾಡಬೇಕು ಹಾಗೂ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅನ್ನ ಅನ್ನದಾಸಕ್ಕೆ ಬಂದಂಥ ಎಲ್ಲ ಭಕ್ತರಿಗೂ ಆ ದೇವರು ಕಾಪಾಡಲಿ ಅಂತ ಬಿಡ್ಕೊತಾ ಇದ್ದೀನಿ ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಂದಂಥ ನಮ್ಮ ಪತ್ರಕರ್ತರಿಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನನ್ನ ಶುಭ ಕೋರಿದೆ ಕ್ಷೇತ್ರದಲ್ಲಿ ಗಣಗಾಪುರ ದತ್ತ ಗಣಗಾಪುರದಲ್ಲಿ ಬೀದಿಯಾಪುರ ಜಗನ್ನಾಥ ಸೂರಂಶ ನೇತೃತ್ವದಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಇವತ್ತು ಸಾವಿರಾರು ಜನಕ್ಕೆ ಭಕ್ತಾದಿಗಳಿಗೆ ಸಾವಿರಾರು ಜನಕ್ಕೆ ಯಾವಾಗಲಿ ಪ್ರತಿ ವರ್ಷಂತೆ ಈ ವರ್ಷಂತೆ ಯಾವಾಗಲೀ ಅನ್ನದಾಸವ ಬರ್ತಿದೆ ಎಲ್ಲ ಸಾವಿರಾರು ಜನ ಭಕ್ತಿದರಗಳು ಬರ್ತಿದ್ದಾರೆ ದತ್ತ ಮಹಾರಾಜಕ್ಕೆ ಮತ್ತು ಸಂಗಾಮ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಸ್ಟೇಟದಲ್ಲಿ ಜನ ಬರ್ತದ ಜನ ಬಂದು ಇವರು ಜಗನ್ನಾಥ ಅವರಿಗೆ ಆಶೀರ್ವಾದ ಕೊಟ್ಟಿದ್ದಾರೆ ದತ್ ಮಹಾರಾಜ್ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತು ಈ ಜೊತೆಯಲ್ಲಿ ಇವತ್ತು ಈ ಸಾವಿರಾರು ಜನ ಭಕ್ತಗಳಿಗೆ ಅವರಿಗೆ ಅನ್ನ ಸಂತರ್ಪಣೆ ಮಾಡುತ್ತಾ ಏನೋ ಜಗನ್ನಾಥ ಸೂರಾಂಶಿ ಅವರಿಗೆ ಮತ್ತೆಲ್ಲ ಸಂಘಟನೆ ಏನೋ ಬೀದಿ ಅಪರಗಳು ಏ ಮುಖಂಡರುಗಳಿಗೆ ಮತ್ತೆಲ್ಲ ಹೋರಾಟಗಾರಗಳಿಗೆ ಇಲ್ಲಿ ಏನೋ ಎಲ್ಲ ಅಕ್ಕವ್ರಿಗೆ ಮತ್ತು ಮುಖಂಡರುಗಳಿಗೆ ಎಲ್ಲರಿಗೆ ಮತ್ತು ದತ್ತ ಮಹಾರಾಜನ ಶುಭಾಶಯಗಳನ್ನು ಇಡ್ತಾ ಶ್ರೀ ದತ್ತ ಮಹಾರಾಜ್